Bigg Boss ಖ್ಯಾತಿಯ sangeetha sringeri ಭಾನುವಾರ ತಮ್ಮ ಅಭಿಮಾನಿಗಳನ್ನ ಮೀಟ್ ಮಾಡಿದ್ದಾರೆ. ಬೆಂಗಳೂರಿನ ವಿಜಯನಗರದಲ್ಲಿ ಭೇಟಿ ಮಾಡಿ ಸಾವಿರಾರು ಫ್ಯಾನ್ಸ್ಗಳನ್ನ ಕಂಡು ಫುಲ್ ಖುಷಾದ್ರು. ಸಿಂಹಿಣಿಗೆ ದೊಡ್ಡ ಮಟ್ಟದ ಜನಪ್ರಿಯತೆ ಸಿಕ್ಕಿದೆ. ಇದಕ್ಕೆಲ್ಲ ಕಾರಣ ಆಗಿರೋದು bigg boss Kannada season 10. ಹೌದು, ಈ ಸೀಸನ್ ನಲ್ಲಿ ಎರಡನೇ ರನ್ನರ್ ಅಪ್ ಆಗಿ ಸಂಗೀತ ಹೊರಹೊಮ್ಮಿದ್ರು. ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ ಅಭಿಮಾನಿಗಳು ಸಂಗೀತಾನ ಭೇಟಿ ಮಾಡಿದ್ದಾರೆ. ಫೋಟೋ ಕ್ಲಿಕ್ಕಿಸಿಕೊಂಡು ಖುಷಿ ಕೂಡ ಪಟ್ಟಿದ್ದಾರೆ. ಈ ವೇಳೆ ಮಹಿಳಾ ಅಭಿಮಾನಿಯೋರ್ವರು ಬಂದು ಸಂಗೀತಾನ ತಬ್ಬಿ ಅತ್ತಿದ್ರು. ಸಂಗೀತ ಕೂಡ ಬೇಜಾರಾದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷ ಲಕ್ಷ ಅಭಿಮಾನಿಗಳನ್ನ ಹೊಂದಿರುವ ಕರ್ನಾಟಕ ಕ್ರಶ್ ನೋಡಲು ರಾಜ್ಯದ ಮೂಲೆ ಮೂಲೆಯಿಂದಲೂ ಅಭಿಮಾನಿಗಳು ಆಗಮಿಸಿದ್ರು. ಸಮಾರಂಭದಲ್ಲಿ ಅಭಿಮಾನಿಗಳು ಸಂಗೀತಾಗೆ ಬಿಗ್ ಸರ್ಪ್ರೈಸ್ ಕೊಟ್ಟಿದ್ದು, ತನ್ನ ಕಟೌಟ್ ತಾನೇ ನೋಡಿ ಸಿಂಹಿಣಿ ಸಂತೋಷವನ್ನ ವ್ಯಕ್ತಪಡಿಸಿದ್ರು. ನಂತರ ಅಭಿಮಾನಿಗಳ ಪ್ರಶ್ನೆಗೆ ಉತ್ತರಿಸಿದ ಸಂಗೀತ, ನಾನು ಬಿಗ್ ಬಾಸ್ ನಿಂದ ಬಂದಂತಹ ಹಣವನ್ನು ಸರ್ಕಾರಿ ಶಾಲೆಗಳ ಉಳಿವಿಗೆ ಖರ್ಚು ಮಾಡಿದ್ದೇನೆ ಅಂತ ಹೇಳಿದ್ರು. ಸರ್ಕಾರಿ ಶಾಲೆಗಳು ಉತ್ತಮ ಪರಿಸ್ಥಿತಿಯಲ್ಲಿ ಇಲ್ಲ, ಹಲವು ಕಡೆ ಶಾಲೆಗಳು ಮುಚ್ಚುತ್ತಾ ಇವೆ ಅಂತ ಸಂಗೀತ ಅವರು ಹೇಳಿದ್ರು. ನಾನು ಗೆದ್ದ ಹಣವನ್ನು ಸರ್ಕಾರಿ ಬಾಲಕಿಯರ ಶಾಲೆಯೊಂದಕ್ಕೆ ದೇಣಿಗೆಯಾಗಿ ನೀಡ್ತೇನೆ ಅಂತ ಕೂಡ ಹೇಳಿದ್ರು. ಇನ್ನು ಅಭಿಮಾನಿಗಳು ಇದನ್ನ ಕಂಡು ಸಂತಸವನ್ನ ವ್ಯಕ್ತಪಡಿಸಿದ್ರು.